ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಗಿಗ್ ಕಾರ್ಮಿಕರಿಗೆ ಹಾಗೇನೆ ದಿನಪತ್ರಿಕೆ ವಿತರಕರಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಎರಡು ಲಕ್ಷ ರೂಪಾಯಿ ವರೆಗಿನ ಅಪಘಾತ ಪರಿಹಾರ ವೆಚ್ಚ ಮತ್ತೆ ಹಾಗೇನೆ ವೈದ್ಯಕೀಯ ವೆಚ್ಚದ ಸೌಲಭ್ಯ ಹಾಗೇನೆ ವಿಮಾ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಇಲ್ಲಿ ಎರಡು ಲಕ್ಷ ರೂಪಾಯಿವರೆಗೂ ನಿಮ್ಗೆ ಈ ಒಂದು ಯೋಜನೆಯಿಂದ ಲಾಭ ಸಿಗುವಂತದ್ದು. ಉಚಿತವಾಗಿ ಯಾವುದೇ ರೀತಿಯಾದಂತಹ ಪ್ರೀಮಿಯಂ ಅನ್ನ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಸರ್ಕಾರದಿಂದ ಉಚಿತವಾಗಿ ನಿಮ್ಗೆ ಈ ಒಂದು ಸೌಲಭ್ಯ ಸಿಗುವಂತದ್ದು karnataka ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಕಡೆಯಿಂದ. ಗಿಗ್ ಕಾರ್ಮಿಕರಿಗೆ ಹಾಗೇನೆ ದಿನಪತ್ರಿಕೆ ವಿತರಕರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಎರಡು ಲಕ್ಷ ರೂಪಾಯಿವರೆಗಿನ ಉಚಿತವಾಗಿ ನಿಮ್ಗೆ ಸರ್ಕಾರದಿಂದ ಸೌಲಭ್ಯ ಸಿಗುವಂತದ್ದು. ಹಾಗಾದ್ರೆ ಗಿಗ್ ಕಾರ್ಮಿಕರಲ್ಲಿ ಯಾರ್ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ನಮ್ಗೆ ಈ ಒಂದು ಯೋಜನೆಯಿಂದ ಏನೇನೆಲ್ಲ ಸೌಲಭ್ಯ ಸಿಗುತ್ತೆ, ದಾಖಲಾತಿಗಳು ಏನೇನೆಲ್ಲ ಬೇಕು, ಅರ್ಹತೆಗಳು ಏನೇನೆಲ್ಲ ಇರಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗಿಗ್ ಕಾರ್ಮಿಕರ ಬಗ್ಗೆ ನೋಡೋಣ. ಏನೇನೆಲ್ಲ ಸೌಲಭ್ಯ ಸಿಗುತ್ತೆ, ಅರ್ಹತೆ ಏನೇನ್ ಇರಬೇಕು, ದಾಖಲಾತಿಗಳು ಏನೇನೆಲ್ಲ ಬೇಕು ಅರ್ಜಿನ ಸಲ್ಲಿಸೋದಕ್ಕೆ, ಅರ್ಜಿ ಸಲ್ಲಿಸೋದು ಹೇಗೆ, ಹಾಗೇನೆ ಗಿಗ್ ಕಾರ್ಮಿಕರು ಅಂದ್ರೆ ಯಾರ್ಯಾರೆಲ್ಲ ಈ ಯೋಜನೆ ಅಡಿಯಲ್ಲಿ ಬರ್ತಾರೆ, ಸೊ ಎಂತವರು ಈ ಒಂದು ಗಿಗ್ ಕಾರ್ಮಿಕರು ಆಗ್ತಾರೆ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಗಿಗ್ ಕಾರ್ಮಿಕರಿಗೆ karnataka ದ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವ ಕಾರ್ಯನಿರ್ವಹಿಸುತ್ತಿರುವಂತಹ ಗಿಗ್ ಕಾರ್ಮಿಕರಿಗೆ ವಿಮಾ ಯೋಜನೆ ದೇಶದಲ್ಲಿ ಮೊದಲ ಬಾರಿಗೆ ಜಾರಿಗೆ ತಂದಿದ ತಂದಿದ್ದಾರಂತೆ. ಸೊ ಇಲ್ಲಿ ಎಲ್ಲ ಅರ್ಹ ಗಿಗ್ ಕಾರ್ಮಿಕರು ಸೇವಾ ಸಿಂಧು ಪೋರ್ಟಲ್ ನಲ್ಲಿ ನೋಂದಾಯಿಸಿಕೊಳ್ಳುವುದು. ಸೊ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ನೀವು ಸ್ವತಃ ಅಪ್ಲೈ ಮಾಡಬಹುದು ಅಥವಾ ಎಲ್ಲಿ ಅಪ್ಲೈ ಮಾಡಬಹುದು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ವಿಮಾ ಸೌಲಭ್ಯವು ಕರ್ತವ್ಯದಲ್ಲಿರುವಾಗ ಅಥವಾ ಇಲ್ಲದಿರುವಾಗ, ನೀವು ಕೆಲಸ ಮಾಡ್ತಿರುವಂತ ಸಂದರ್ಭದಲ್ಲೂ ಅಥವಾ ಮಾಡದೇ ಇರುವಂತ ಸಂದರ್ಭದಲ್ಲೂ ಸಂಭವಿಸುವಂತಹ ಅಪಘಾತಗಳಿಗೆ, ಆಕ್ಸಿಡೆಂಟ್ಗಳಿಗೆ ಇದು ಅನ್ವಯ ಆಗುತ್ತೆ. ಸೊ ಓಕೆನಾ, ಯೋಜನೆಯ ಸಂಪೂರ್ಣ ಉಚಿತ ಆ ಯೋಜನೆಯ ಸಂಪೂರ್ಣ ಉಚಿತವಾಗಿರುತ್ತೆ. ನಿಮ್ದು ಯಾವುದೇ ರೀತಿಯಾದಂತಹ ಒಂದು ಪ್ರೀಮಿಯಂ ಅನ್ನ ಅಥವಾ ತಿಂಗಳು ತಿಂಗಳು ಇಷ್ಟಿಷ್ಟು ಅಮೌಂಟ್ ಅಂತ ಕಟ್ಟುವಂತಹ ಅವಶ್ಯಕತೆ ಇರೋದಿಲ್ಲ. ಸರ್ಕಾರದಿಂದ ಸಂಪೂರ್ಣವಾಗಿ ಇಲ್ಲಿ ಉಚಿತ ಸಿಗುವಂತದ್ದು. ಇನ್ನು ನೆಕ್ಸ್ಟ್ ಏನೇನೆಲ್ಲ ಸೌಲಭ್ಯಗಳು ಗಿಗ್ ಕಾರ್ಮಿಕರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಅಪಘಾತದಿಂದ ಮರಣ ಹೊಂದಿದ್ದಲ್ಲಿ ವಿಮಾ ಪರಿಹಾರ ರು ಎರಡು ಲಕ್ಷ ರೂಪಾಯಿ ಹಾಗೂ ಜೀವ ವಿಮೆ ರು ಎರಡು ಲಕ್ಷ ಸೇರಿ ಒಟ್ಟು ನಾಲ್ಕು ಲಕ್ಷಗಳು ಸಿಗುತ್ತದೆ. ಒಂದ್ ವೇಳೆ ಗಿಗ್ ಕಾರ್ಮಿಕರಿಗೆ ಏನಾದ್ರೂ ಅಪಘಾತದಿಂದ ಮರಣ ಹೊಂದಿದರೆ ಅಥವಾ ವಿಮಾ ಪರಿಹಾರ ರು ಎರಡು ಲಕ್ಷ ರೂಪಾಯಿ ಹಾಗೂ ಜೀವ ವಿಮೆ ಎರಡು ಲಕ್ಷ ರೂಪಾಯಿ ಒಟ್ಟಾಗಿ ನಾಲ್ಕು ಲಕ್ಷ ರೂಪಾಯಿ ಸಿಗುತ್ತೆ. ಗಿಗ್ ನೌಕರರು ಒಂದ್ ವೇಳೆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅಥವಾ ಮಾಡದೇ ಇದ್ರು ಕೂಡ ಒಂದ್ ವೇಳೆ ಅವ್ರಿಗೇನಾದ್ರೂ ಆಕ್ಸಿಡೆಂಟ್ ಆಗಿ ಸೊ ಅಪಘಾತ ಆಗಿ ಏನಾದ್ರೂ ಡೆತ್ ಆದ್ರೆ, ಮರಣ ಹೊಂದಿದ್ದಾರೆ, ಯಾರಿಗೂ ಕೂಡ ಈ ರೀತಿ ಆಗೋದು ಬೇಡ. ಇನ್ ಕೇಸ್ ಆದ್ರೆ ಅವರಿಗೆ ವಿಮಾ ಪರಿಹಾರ ಅಂತ ಹೇಳ್ಬಿಟ್ಟು ಎರಡು ಲಕ್ಷ ರೂಪಾಯಿ, ಅದರ ಇಲ್ಲಿ ಜೀವ ವಿಮೆ ಅಂದ್ರೆ ಲೈಫ್ ಇನ್ಶೂರೆನ್ಸ್ ಅಂತ ಹೇಳ್ಬಿಟ್ಟು ಎರಡು ಲಕ್ಷ, ಟೋಟಲ್ ಆಗಿ ನಾಲ್ಕು ಲಕ್ಷ ರೂಪಾಯಿ ಸೊ ಅಪಘಾತದಿಂದ ಮರಣ ಹೊಂದಿದರೆ ಸಿಗುತ್ತೆ. ಇದು ಅಪಘಾತದಿಂದ ಮರಣ ಹೊಂದಿದರೆ ಮಾತ್ರ ನಾಲ್ಕು ಲಕ್ಷ ರೂಪಾಯಿ ಸಿಗುವಂತದ್ದು. ಸೊ ಓಕೆನಾ. ಸೊ ಇಲ್ಲಿ ನೆಕ್ಸ್ಟ್ ಇದು ಒಂದು ಫ್ಯಾಮಿಲಿಗೆ ಒಂದು ಸೆಕ್ಯೂರಿಟಿ ಇರುತ್ತೆ ಅಂತಾನೆ ಹೇಳ್ಬೋದು. ಫೈನಾನ್ಷಿಯಲಿ ಸೆಕ್ಯೂರಿಟಿ ಇರುತ್ತೆ. ಸೊ ಓಕೆನಾ, ಫೈನಾನ್ಷಿಯಲಿ ಸೇಫ್ಟಿ ಇರುತ್ತೆ. ಸೊ ಇದು ಮಾಡಿಸೋದ್ರಿಂದ ಸೊ ಅವರ ಒಂದು ಫ್ಯಾಮಿಲಿಗೆ. ಸೊ ಓಕೆನಾ. ಸೊ ಹಾಗಾಗಿ ಇದು ತುಂಬಾ ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಅಪಘಾತದಿಂದ ಶಾಶ್ವತ ದುರ್ಬಲತೆ ಹೊಂದಿದಲ್ಲಿ ರು ಎರಡು ಲಕ್ಷ ಆ ವರೆಗಿನ ಒಂದು ಸೌಲಭ್ಯ ಇರುತ್ತೆ. ಅಪಘಾತದಿಂದ ಶಾಶ್ವತ ದುರ್ಬಲತೆ, ಕೈ ಹೋಯ್ತು, ಕಾಲು ಹೋಯ್ತು, ನಾವು ದುಡಿಯೋದಕ್ಕೆ ಆಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ, ಅಥವಾ ಏನಾದ್ರೂ ಶಾಶ್ವತ ಅದು ಮತ್ತೆ ನಮ್ಗೆ ಬರೋದಿಲ್ಲ, ಇವಾಗ ಕಣ್ಣು ಹೋಯ್ತು, ಸೊ ಕಾಲು ಹೋಯ್ತು, ಅದು ನಮ್ ಮತ್ತೆ ಅದು ಬೆಳೆಯೋದಿಲ್ಲ ಅಥವಾ ಮತ್ತೆ ಬರೋದಿಲ್ಲ ಅದು. ಸೊ ಅಂತ ಸಂದರ್ಭದಲ್ಲಿ ಎರಡು ಲಕ್ಷ ರೂಪಾಯಿವರೆಗೆ ಒಂದು ನಿಮ್ಗೆ ಸೌಲಭ್ಯ ಸಿಗುವಂತದ್ದು ಉಚಿತವಾಗಿ. ನೆಕ್ಸ್ಟ್ ಆಸ್ಪತ್ರೆ ವೆಚ್ಚ ಮರುಪಾವತಿ ಒಂದು ಲಕ್ಷ ರೂಪಾಯಿವರೆಗೂ ನಿಮ್ಗೆ ಏನು ಆಸ್ಪತ್ರೆಗಳಲ್ಲಿ ನೀವು ಖರ್ಚು ಮಾಡ್ತಾರಲ್ಲ, ಇನ್ ಕೇಸ್ ಆಕ್ಸಿಡೆಂಟ್ ಆಯ್ತು ಅಥವಾ ಆ ಒಂದು ಆಕ್ಸಿಡೆಂಟ್ ಇಂದ ನೀವು ಆಸ್ಪತ್ರೆಗಳಲ್ಲಿ ಏನು ಖರ್ಚು ಮಾಡಿರ್ತೀರಾ ಒಂದು ಮೆಡಿಕಲ್ ಎಕ್ಸ್ಪೆನ್ಸಸ್ಗೆ, ಸೊ ಅದನ್ನ ನಿಮ್ಗೆ ರೀಫಂಡ್ ಮಾಡ್ತಾರೆ. ಆಸ್ಪತ್ರೆಗಳಲ್ಲಿ ಎಷ್ಟು ಖರ್ಚು ಮಾಡ್ತೀರಾ ಸೊ ಅಷ್ಟು ಮಾಡೋದಿಲ್ಲ. ಸೊ ನಿಮ್ಗೆ ಒಂದ್ ಒಂದ್ ವೇಳೆ ಒಂದೂವರೆ ಲಕ್ಷ ಆಗಿತ್ತು ಅಂತಂದ್ರೆ ನೀವು ಒಂದು ಬಿಲ್ಲು, ಸೊ ಅದರಲ್ಲಿ ಒಂದು ಲಕ್ಷ ರೂಪಾಯಿನ ರೀಫಂಡ್ ಮಾಡ್ತಾರೆ. ಅಥವಾ ನಿಮ್ಗೆ ಒಂದು ಐವತ್ ಸಾವಿರ ರೂಪಾಯಿ ಆಗಿತ್ತು ಅಂತಂದ್ರೆ ನಿಮ್ಗೆ ಪೂರ್ತಿ ಐವತ್ತು ಸಾವಿರ ರೂಪಾಯಿ ರೀಫಂಡ್ ಆಗುತ್ತೆ. ಸೊ ಒಂದು ಲಕ್ಷದ ಮೇಲೆ ಇದ್ರೆ ಒಂದು ಲಕ್ಷ ರೂಪಾಯಿ ಮಾಡ್ತಾರೆ, ಒಂದು ಲಕ್ಷದ ಒಳಗಡೆ ಇತ್ತು ಅಂತಂದ್ರೆ ಎಷ್ಟಾಗಿರುತ್ತೋ ಅಷ್ಟು ರೀಫಂಡ್ ಅನ್ನ ಮಾಡ್ತಾರೆ. ಇಲ್ಲಿ ಒಂದು ಲಕ್ಷ ರೂಪಾಯಿವರೆಗೂ ಇಲ್ಲಿ ಆ, ಆಸ್ಪತ್ರೆ ವೆಚ್ಚ ಮರುಪಾವತಿ ಅಂದ್ರೆ ರೀಫಂಡ್ ಸಿಗುತ್ತೆ ನಿಮ್ಗೆ. ಆ ಇದು ಆಕ್ಸಿಡೆಂಟ್ ಆಗಿ ಏನಾದ್ರು ಆ ಆಸ್ಪತ್ರೆಗಳಲ್ಲಿ ನೀವೇನಾದ್ರು ಖರ್ಚು ಮಾಡಿದ್ರೆ. ಸೊ ನೆಕ್ಸ್ಟ್ ಜೀವ ವಿಮಾ ಎರಡು ಲಕ್ಷ ರೂಪಾಯಿ. ಸೊ ಇಲ್ಲಿ ಎರಡು ಲಕ್ಷ ರೂಪಾಯಿ ಜೀವ ವಿಮೆಯನ್ನು ಕೂಡ ಇಲ್ಲಿ ನಿಮ್ಗೆ ಸಿಗುವಂತದ್ದು. ಸೊ ಇಷ್ಟೆಲ್ಲ ಸೌಲಭ್ಯಗಳು ಗಿಗ್ ಕಾರ್ಮಿಕರಿಗೆ ಸಿಗುತ್ತೆ. ಹಾಗಾದ್ರೆ ಗಿಗ್ ಕಾರ್ಮಿಕರು ಅಂದ್ರೆ ಯಾರು, ಯಾರೆಲ್ಲ ಈ ಒಂದು ಗಿಗ್ ಗಿಗ್ ಕಾರ್ಮಿಕರು ಆಗ್ತಾರೆ ಅಂತ ನೋಡಿದ್ರೆ ನೋಡಿ, ಸ್ವಿಗ್ಗಿ, ಝೊಮ್ಯಾಟೊಗಳಂತಹ ಸಂಸ್ಥೆಗಳಲ್ಲಿ ಫುಡ್ ಡೆಲಿವರಿ ಮಾಡುವಂತಹ ಹಾಗೂ ಇ ಕಾಮರ್ಸ್ ಸಂಸ್ಥೆಗಳಾದ ಅಮೆಜಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, Big Basket, Porter, Pharmacy, Blinkit, Zepto, Domino's ಮುಂತಾದ ಸಂಸ್ಥೆಗಳಲ್ಲಿ ಡೆಲಿವರಿ ವೃತ್ತಿಯಲ್ಲಿ ತೆಗೆದುಕೊಂಡ ಎಲ್ಲ ಅಸಂಘಟಿತ ಗಿಗ್ ಕಾರ್ಮಿಕರು. ಸ್ನೇಹಿತರೆ, ಡೆಲಿವರಿ ಕೆಲಸವನ್ನ ಯಾರು ಮಾಡ್ತಾರೆ? ಒಂದು ವಸ್ತು ಆಗಿರ್ಬೋದು, ಒಂದು ಸರ್ವಿಸ್ ಅನ್ನ ಆಗಿರ್ಬೋದು, ಅದನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಯಾರೆಲ್ಲ ಆ ಒಂದು ಸರ್ವಿಸ್ ಅನ್ನ ಕೊಡ್ತಾರೆ, ಅದನ್ನ ಡೆಲಿವರಿಯನ್ನ ಮಾಡ್ತಾರೆ. ಡೆಲಿವರಿ ಮಾಡುವಂತಹ ಎಲ್ಲಾ ಕಾರ್ಮಿಕರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇವಾಗ ನಿಮ್ಗೆ ಗಿಗ್ ಕಾರ್ಮಿಕರು ಯಾರ್ಯಾರು ಅಂತ ಗೊತ್ತಾಯ್ತು. ಇನ್ನ ನೋಂದಣಿಗೆ ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ಏನೆಲ್ಲ ಅರ್ಹತೆ ಇರಬೇಕು ಅಂತ ನೋಡೋದಾದ್ರೆ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಡೆ ಇರ್ಬೇಕಾಗುತ್ತೆ. ಆದಾಯ ತೆರಿಗೆ ಪಾವತಿದಾರರಾಗಿರಬಾರ್ದು, ಅಂದ್ರೆ ಯಾವುದೇ ನೀವು ತೆರಿಗೆಯನ್ನ ಪಾವತಿಯನ್ನ ಮಾಡ್ತಿರ್ಬೋದು, ಟ್ಯಾಕ್ಸ್ ಅನ್ನ ನೀವು ಪೇ ಮಾಡ್ತಾ ಇರಬಾರ್ದು. ಭವಿಷ್ಯ ನಿಧಿ ಹಾಗೂ ಇ ಎಸ್ ಐ ಫಲಾನುಭವಿ ಆಗಿರಬಾರ್ದು. ನೀವು ಯಾವುದೇ ರೀತಿಯಾದಂತಹ ಭವಿಷ್ಯ ನಿಧಿ ಹಾಗೂ E S I E S I ಫಲಾನುಭವಿ ಆಗಿರಬಾರ್ದು. karnataka ದಲ್ಲಿ ಗಿಗ್ ವೃತ್ತಿ ಡೆಲಿವರಿ ಕಾರ್ಯನಿರ್ವಹಿಸುತ್ತಿರುವ, ಅಂದ್ರೆ ನೀವು ಯಾವುದೇ ಕಂಪನಿಯಲ್ಲಿ, ನೀವು ಇಂಥ ಕಂಪನಿ ಅಲ್ಲ, ಸ್ವಿಗ್ಗಿ ಝೊಮ್ಯಾಟೊ ಅಂತಲ್ಲ, ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ನೀವು ಡೆಲಿವರಿ ಕಾರ್ಯ ಮಾಡ್ತಾ ಇದ್ರೆ, ಒಂದು ವಸ್ತುವನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನೀವೇನಾದ್ರೂ ತಲುಪಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ರೆ, ಡೆಲಿವರಿ ಕಾರ್ಯವನ್ನ ಮಾಡ್ತಾ ಇದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇದು ರ್ಯಾಪಿಡೋ ಅವ್ರಿಗೆ ಇದು ಯೋಜನೆ ಇರೋದಿಲ್ಲ. ಇದು ಕೇವಲ ಈ ರೀತಿಯಾದಂತಹ ಒಂದು ವಸ್ತು ವಸ್ತುವನ್ನು ಮಾತ್ರ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಸ್ತುವನ್ನ ಡೆಲಿವರಿ ಯಾರು ಮಾಡ್ತಾರೆ ಅಂತವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗುತ್ತೆ. ಇದು ರ್ಯಾಪಿಡೋ ಸಿಗೋದಿಲ್ಲ, ರ್ಯಾಪಿಡೋ ಬ್ಯಾನ್ ಆಗಿರುವಂತದ್ದು. ಸೊ ಅಂತವರಿಗೆ ಇದು ಸಿಗೋದಿಲ್ಲ. ಮತ್ತೆ ಇಲ್ಲಿ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ಆಧಾರ್ ಕಾರ್ಡ್ ನಂಬರ್ ಬೇಕಾಗುತ್ತೆ, ಜಸ್ಟ್ ಆಧಾರ್ ಕಾರ್ಡ್ ನಂಬರ್ ಸಾಕು. ಮತ್ತೆ ವೃತ್ತಿ ನಿರ್ವಹಿಸುತ್ತಿರುವ ಸಂಸ್ಥೆಗಳು ವಿತರಿಸಿರುವ ಒಂದು ಐಡೆಂಟಿಟಿ ಕಾರ್ಡ್, ಗುರುತಿನ ಚೀಟಿ, ಎರಡು ಡಾಕ್ಯುಮೆಂಟ್ ಇದ್ರೆ ಸಾಕು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ನೆಕ್ಸ್ಟ್ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ಸೊ ನಿಮ್ಗೆ ಅವಾಗಲೇ ತಿಳಿಸ್ಕೊಟ್ಟೆ, ಎಲ್ಲ ಅರ್ಹ ಗಿಗ್ ಕಾರ್ಮಿಕರು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ನೋಂದಾಯಿಸಿಕೊಳ್ಳುವುದು. ಸೊ ಯಾರೆಲ್ಲ ಅರ್ಹತೆ ಇದ್ದೀರಾ, ಸೊ ಯಾರೆಲ್ಲ ಈ ಒಂದು ಯೋಜನೆಗೆ ಒಳಪಡ್ತೀರಾ ಅವರು ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಏನು ಪೋರ್ಟಲ್ ಅಂದ್ರೆ ಗ್ರಾಮವನ್ನು, karnataka ವನ್ನು, ಬೆಂಗಳೂರನ್ನು, ಈ ಒಂದು ಸೇವಾ ಕೇಂದ್ರಗಳಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಈ ಒಂದು ಯೋಜನೆಯಿಂದ ಗಿಗ್ ಕಾರ್ಮಿಕರಿಗೆ ಒಂದು ತುಂಬಾ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಅವರ ಫ್ಯಾಮಿಲಿಗೆ ಒಂದು ರೀತಿ ಸೆಕ್ಯೂರಿಟಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ತುಂಬಾ ಜನಕ್ಕೆ ಈ ಒಂದು ವಿಡಿಯೋದಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆದ್ರಿಂದ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನು ಇದಿಷ್ಟು ಗಿಗ್ ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳು. ಹಾಗೇನೆ ಇಲ್ಲಿ ದಿನಪತ್ರಿಕೆ ವಿತರಕರಿಗೂ ಕೂಡ ಇಲ್ಲಿ ಈ ಒಂದು ಆ ಸೌಲಭ್ಯ ಕೊಟ್ಟಿರುವಂತದ್ದು ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿವರೆಗಿನ ಒಂದು ಸೌಲಭ್ಯ ಕೊಟ್ಟಿರುವಂತದ್ದು. ಇವಾಗ ಅದ್ರ ಬಗ್ಗೆ ನೋಡೋಣ. karnataka ರಾಜ್ಯ ದಿನಪತ್ರಿಕೆ ವಿತರಣಾ ಕಾರ್ಮಿಕರ ಅಪಘಾತ ಪರಿಹಾರ ಮತ್ತು ವೈದ್ಯಕೀಯ ಸೌಲಭ್ಯ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಸೊ ಈ ಒಂದು ಯೋಜನೆ ಬಂದ್ಬಿಟ್ಟು ಅಸಂಘಟಿತ ವಲಯದ ವ್ಯಾಪ್ತಿಯಲ್ಲಿ ಬರುವಂತಹ ದಿನಪತ್ರಿಕೆ ವಿತರಿಸುವ ಕಾರ್ಮಿಕರು ಅರೆಕಾಲೀನ ವೃತ್ತಿ ನಿರ್ವಹಿಸಿತ್ತು. ಅರೆಕಾಲೀನ ಅಂತಂದ್ರೆ ಪಾರ್ಟ್ ಟೈಮ್ ಅಂತಾನೆ ಹೇಳ್ಬೋದು, ಅಥವಾ ಫುಲ್ ಟೈಮ್ ಆಗಿ ಮಾಡ್ತಿದ್ರು ಕೂಡ ಈ ಇಬ್ರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಪ್ರತಿನಿತ್ಯ ಸಾರ್ವಜನಿಕ ಸಾರ್ವಜನಿಕರ ಮನೆ ಬಾಗಿಲಿಗೆ ಪತ್ರಿಕೆಗಳನ್ನು ವಿತರಿಸುತ್ತಿರ್ತಾರೆ. ಸದರಿ ಕಾರ್ಮಿಕರಲ್ಲಿ ಬಹುತೇಕರು ದಿನಪತ್ರಿಕೆ ವಿತರಿಸಲು ದ್ವಿಚಕ್ರ ವಾಹನಗಳನ್ನು ಬಳಸುತ್ತಿದ್ದು, ಅಂದ್ರೆ ಟೂ ವೀಲರ್ ವಾಹನಗಳನ್ನ ಯೂಸ್ ಮಾಡ್ತಿದ್ದು, ಅಪಘಾತಕ್ಕೊಳಗಾಗುವಂತ ಸಾಧ್ಯತೆಗಳು ಹೆಚ್ಚಾಗಿರುವುದರಿಂದ ಸದರಿ ಕಾರ್ಮಿಕರಿಗೆ ಅಪಘಾತ ಪರಿಹಾರ ಹಾಗೂ ವೈದ್ಯಕೀಯ ಸೌಲಭ್ಯಗಳನ್ನು ವಿತರಿಸುವ ಮೂಲಕ ಸಾಮಾಜಿಕ ಭದ್ರತೆ ಒದಗಿಸುವುದು ಯೋಜನೆ ಇದರ ಉದ್ದೇಶ ಆಗಿರುತ್ತದೆ. ಇನ್ನು ಈ ಒಂದು ಯೋಜನೆಯಿಂದ ಪತ್ರಿಕಾ ವಿತರಕರಿಗೆ ಏನೆಲ್ಲ ಸೌಲಭ್ಯ ಸಿಗುತ್ತೆ ಅಂತ ನೋಡೋದಾದ್ರೆ, ಇಲ್ಲಿ ಅಪಘಾತದಿಂದ ಮರಣ ಹೊಂದಿದ್ದಲ್ಲಿ ಎರಡು ಲಕ್ಷ ರೂಪಾಯಿವರೆಗೂ ನಿಮ್ಗೆ ಈ ಒಂದು ಅಮೌಂಟ್ ಸಿಗುವಂತದ್ದು ಸರ್ಕಾರದಿಂದ ಉಚಿತವಾಗಿ. ಸೊ ನೆಕ್ಸ್ಟ್ ಅಪಘಾತದಿಂದ ಶಾಶ್ವತ ದುರ್ಬಲತೆ ಹೊಂದಿದಲ್ಲಿ, ಸೊ ನಾನು ಅವಾಗಲೇ ಹೇಳ್ದಂಗೆ ಆ ಕೈ ಕಟ್ಟಾಯ್ತು, ಕಾಲ್ ಕಟ್ಟಾಯ್ತು ಅಥವಾ ಕಣ್ಣು ಆಯ್ತು, ಅಥವಾ ಏನಾದ್ರು ಒಂದು ಪಾರ್ಟ್ಸ್ ಶಾಶ್ವತವಾಗಿ ದುರ್ಬಲತೆ ಆಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲಿ ಎರಡು ಲಕ್ಷ ರೂಪಾಯಿವರೆಗಿನ ಇಲ್ಲಿ ಒಂದು ಅಮೌಂಟ್ ಸಿಗುವಂತದ್ದು ಶೇಕಡವಾರು ದುರ್ಬಲತೆ ಆಧಾರದ ಮೇಲೆ. ಅಂದ್ರೆ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಆ ಒಂದು ಆ ದುರ್ಬಲತೆ ಆಗಿರುತ್ತೆ, ಸೊ ಅದರ ಮೇಲೆ ಇದು ಎರಡು ಲಕ್ಷ ರೂಪಾಯಿವರೆಗೂ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನೆಕ್ಸ್ಟ್ ಅಪಘಾತ ಅಥವಾ ಮಾರಣಾಂತಿಕ ಕಾಯಿಲೆ ಅಥವಾ ಗಂಭೀರ ಅನಾರೋಗ್ಯಕ್ಕೆ ತುತ್ತಾದಲ್ಲಿ ಆಸ್ಪತ್ರೆ ವೆಚ್ಚ ಮರುಪಾವತಿ ಒಂದು ಲಕ್ಷ ರೂಗಳವರೆಗೆ. ಅಂದ್ರೆ ಅಪಘಾತ ಅಥವಾ ಮಾರಣಾಂತಿಕ ಕಾಯಿಲೆ, ಅಪಘಾತ ಆದ ಆಗುವಂತ ಸಂದರ್ಭದಲ್ಲಿ, ಅಂದ್ರೆ ಅಪಘಾತ ಆದ ನಂತರದಲ್ಲಿ ಯಾವ್ದಾದ್ರು ಕಾಯಿಲೆ ಬಂತು ಅಂತಂದ್ರೆ, ಅಥವಾ ಅನಾರೋಗ್ಯಕ್ಕೆ ಅಥವಾ ಗಂಭೀರ ಕಾಯಿಲೆ ಬಂತು ಅಂತಂದ್ರೆ ಎಕ್ಸಾಂಪಲ್ಗೆ ಕ್ಯಾನ್ಸರ್ ಆಗಿರ್ಬೋದು, ಸೊ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಈ ರೀತಿಯಾಗಿ ಮಾರಣಾಂತಿಕ ಕಾಯಿಲೆ ಅಥವಾ ಅನಾರೋಗ್ಯ ಏನಾದ್ರೂ ಆಯ್ತು ಅಂತಂದ್ರೆ ನಿಮ್ಮ ಆಸ್ಪತ್ರೆಗಳಲ್ಲಿ ಏನು ಖರ್ಚು ಮಾಡ್ತೀರಾ ಈ ಒಂದು ಕಾಯಿಲೆಗೆ ಅಥವಾ ಒಂದು ಮಾರಣಾಂತಿಕ ಕಾಯಿಲೆ ಆಗಿರ್ಬೋದು ಅಥವಾ ಅನಾರೋಗ್ಯಕ್ಕೆ ಏನೆಲ್ಲ ಖರ್ಚು ಮಾಡಿರ್ತೀರಾ, ಸೊ ಆ ಒಂದು ಖರ್ಚಿನಲ್ಲಿ ಒಂದು ಲಕ್ಷ ರೂಪಾಯಿವರೆಗಿನ ಒಂದು ಮರುಪಾವತಿ ಸಿಗುತ್ತೆ. ಇಲ್ಲಿ ನೀವು ಎಷ್ಟು ಖರ್ಚು ಮಾಡ್ತೀರಾ ಅದು ಲೆಕ್ಕ ಬರೋದಿಲ್ಲ. ನೀವು ಒಂದ್ ವೇಳೆ ಒಂದು ಲಕ್ಷದ ಮೇಲೆ ಏನಾದ್ರು ಖರ್ಚು ಮಾಡಿದ್ರೆ ನಿಮ್ಗೆ ಇಲ್ಲಿ ಒಂದು ಲಕ್ಷ ರೂಪಾಯಿವರೆಗೂ ನಿಮ್ಗೆ ರೀಫಂಡ್ ಸಿಗುತ್ತೆ ಆಸ್ಪತ್ರೆ ಏನು ಖರ್ಚು ಮಾಡಿರ್ತೀರಾ ಅದಕ್ಕೆ. ಒಂದ್ ವೇಳೆ ಒಂದು ಲಕ್ಷ ರೂಪಾಯಿ ಒಳಗಡೆ ಅಂದ್ರೆ ಐವತ್ತು ಸಾವಿರ ಏನಾದ್ರು ಎಕ್ಸಾಂಪಲ್ಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ನಿಮ್ಗೆ ಐವತ್ತು ಸಾವಿರ ರೂಪಾಯಿ ರೀಫಂಡ್ ಸಿಗುವಂತದ್ದು. ನೆಕ್ಸ್ಟ್ ಈ ಒಂದು ಯೋಜನೆಯನ್ನ ಸೌಲಭ್ಯವನ್ನ ಪಡೆಯೋದಕ್ಕೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನೇನೆಲ್ಲ ಅರ್ಹತೆಯನ್ನು ಇರಬೇಕು ಅಂತ ನೋಡೋದಾದ್ರೆ, karnataka ದ ರಾಜ್ಯದ ನಿವಾಸಿಯಾಗಿರ್ಬೇಕು, karnataka ದ ನಿವಾಸಿಯಾಗಿರ್ಬೇಕು ಅಂದ್ರೆ karnataka ದಲ್ಲಿ ಅವರು ವಾಸವನ್ನ ಮಾಡ್ತಾ ಇರ್ಬೇಕು. ಇನ್ನು ನೆಕ್ಸ್ಟ್ ಹದಿನಾರರಿಂದ ಐವತ್ತೊಂಬತ್ತು ವರ್ಷದ ಒಳಗೆ ಬೇಕಾಗುತ್ತೆ. ಇನ್ನು ಮೂರನೇದಾಗಿ ಕೇಂದ್ರ ಸರ್ಕಾರದ ಇ ಶ್ರಮ್ ಪೋರ್ಟಲ್ ನಲ್ಲಿ ನ್ಯೂಸ್ ಪೇಪರ್ ಬಾಯ್ ಅಂದ್ರೆ ಆ ನ್ಯೂಸ್ ಪೇಪರ್ ಬಾಯ್ ಅಂತ ನೀವು ಗುರುತಿಸಿರ್ಬೇಕು, ಮಾರ್ಗದಲ್ಲಿ ನೀವು ನೋಂದಣಿ ಆಗಿರ್ಬೇಕು, ನೀವು ರಿಜಿಸ್ಟ್ರೇಷನ್ ಆಗಿರ್ಬೇಕು. ಸೊ ಕೇಂದ್ರ ಸರ್ಕಾರದ ಇ ಶ್ರಮ್ ಪೋರ್ಟಲ್ ನಲ್ಲಿ, ಸೊ ಓಕೆನಾ, ಇ ಶ್ರಮ್ ಪೋರ್ಟಲ್ ಅಲ್ಲಿ ನೀವು ನ್ಯೂಸ್ ಪೇಪರ್ ಬಾಯ್ ಅಂತ ನೀವು ರಿಜಿಸ್ಟ್ರೇಷನ್ ಆಗಿರ್ಬೇಕಾಗುತ್ತೆ. ಇನ್ನು ನಾಲ್ಕನೇದಾಗಿ ಆದಾಯ ತೆರಿಗೆ ಪಾವತಿದಾರರಾಗಿರ್ಬೇಕು. ಒಂದ್ ವೇಳೆ ನೀವು ನ್ಯೂಸ್ ಪೇಪರ್ ಬಾಯ್ ಅಂತ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಶ್ರಮ್ ಪೋರ್ಟಲ್ ನೀವು ಮಾಡ್ಕೊಡ್ತಾರೆ, ಗ್ರಾಮವನ್ನು karnataka ವನ್ನು ಅಲ್ಲಿ ನೀವು ಕೇಳ್ಬೋದು, ಅಲ್ಲಿ ನಿಮ್ಗೆ ಮಾಡ್ಕೊಡ್ತಾರೆ. ಮತ್ತೆ ಆದಾಯ ತೆರಿಗೆ ಪಾವತಿಯನ್ನ ಮಾಡ್ತಾ ಇರಬಾರ್ದು. ಸೊ ಯಾವುದೇ ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇರ್ಬೋದು, ಅದು ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಅಥವಾ ಬೇರೆ ರೀತಿಯಾದ ಟ್ಯಾಕ್ಸ್ ಆಗಿರ್ಬೋದು, ನೀವು ಪೇ ಅನ್ನ ಮಾಡ್ತಾ ಇರ್ಬೋದು. ಮತ್ತೆ ಇ ಎಸ್ ಐ ಮತ್ತು ಇ ಪಿ ಎಫ್ ಸೌಲಭ್ಯ ಹೊಂದಿರಬಾರ್ದು. ಯಾರು ಇ ಎಸ್ ಐ ಮತ್ತೆ ಇ ಪಿ ಎಫ್ ಸೌಲಭ್ಯನ ನೀವು ಪಡೆದಿದ್ದೀರಾ ಅಂತಂದ್ರೆ ಇವರು ಕೂಡ ಅರ್ಹತೆ ಇರೋದಿಲ್ಲ. ಇನ್ನು ಅಪ್ಲೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಗಳು ಮೂರೇ ಬೇಕಾಗಿರುವಂತದ್ದು. ಆಧಾರ್ ಕಾರ್ಡು, ಆಧಾರ್ ಸಂಖ್ಯೆಗೆ ಜೋಡಣೆ ಆಗಿರುವಂತಹ ಮೊಬೈಲ್ ನಂಬರ್, ಅಂದ್ರೆ ಆಧಾರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಬೇಕಾಗುತ್ತೆ. ಲಿಂಕ್ ಆಗಿಲ್ಲ ಅಂತಂದ್ರೆ ಲಿಂಕ್ ಮಾಡಿಸ್ಕೊಳ್ಳಿ. ಮತ್ತೆ ಬ್ಯಾಂಕ್ ಖಾತೆ ವಿವರಗಳು, bank account details, Aadhaar card sorry so bank account number, ಹಾಗೇನೆ I F S C code, so ಈ ರೀತಿ ಆಗಿರುವಂತಹ ಬ್ಯಾಂಕ್ ಡೀಟೇಲ್ಸ್ ಬೇಕಾಗುತ್ತೆ. ಇನ್ನು ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದ್ರೆ, ನೋಂದಣಿ ವಿಧಾನ ಏನು ಅಂತ ನೋಡಿದ್ರೆ ಇ ಶ್ರಮ್ ಪೋರ್ಟಲ್ ಅಲ್ಲಿ W W dot e Shram dot G O V dot in ಈ ಒಂದು ವೆಬ್ಸೈಟ್ ಅಲ್ಲಿ ಸ್ವಯಂ ನೋಂದಣಿ ಮಾಡ್ಕೋಬಹುದು. ಅಂದ್ರೆ ನೀವೇ ಸ್ವತಃವಾಗಿ ಮೊಬೈಲ್ ಮೂಲಕ ಅಥವಾ ಲ್ಯಾಪ್ಟಾಪ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು, ಅಥವಾ ನಿಮ್ಮ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರ ಆಗಿರ್ಬೋದು, ಸಿ ಎಸ್ ಸಿ ಸೆಂಟರ್ ಅಂತ ಏನ್ ಕರಿತೀವಿ ಅದು ಅಲ್ಲಿ, ಮತ್ತೆ ಬಾಪೂಜಿ ಸೇವಾ ಕೇಂದ್ರ, ಮತ್ತೆ ಅಂಚೆ ಕಚೇರಿಗಳಲ್ಲೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ karnataka ವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಈ ಒಂದು ಸೇವಾ ಕೇಂದ್ರಗಳನ್ನು ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನೊಂದು ಇಂಪಾರ್ಟೆಂಟ್ ಆಗಿ ಮೇಲ್ಕಂಡ ಸೌಲಭ್ಯಗಳನ್ನು ಪಡೆಯಲು ಅರ್ಹ ಫಲಾನುಭವಿಗಳು ಯೋಜನೆಯಡಿ ನಿಗದಿಪಡಿಸಿದ ನಮೂನೆಯಲ್ಲಿ ಅಗತ್ಯ ದಾಖಲೆಗಳೊಂದಿಗೆ ಹತ್ತಿರದ ಕಾರ್ಮಿಕ ಅಧಿಕಾರಿಗಳ ಕಚೇರಿ ಏನಿರುತ್ತೆ, ಅಂದ್ರೆ ಲೇಬರ್ ಆಫೀಸ್ ಏನಿರುತ್ತೆ, ಸೊ ಆ ಒಂದು ಅಧಿಕಾರಿಗಳ ಕಚೇರಿಗೆ ಹೋಗಿ ಹಿರಿಯ ಕಾರ್ಮಿಕ ಆ ನಿರೀಕ್ಷಕರುಗಳ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಿ ಸೌಲಭ್ಯವನ್ನು ಪಡೆ ಪಡೆಯಬಹುದಾಗಿದೆ. ಅಂದ್ರೆ ಇನ್ ಕೇಸ್ ಏನಾದ್ರೂ ದಿನಪತ್ರಿಕೆ ವಿತರಕರಿಗೆ ಏನಾದ್ರೂ ಅಪಘಾತ ಆಯ್ತು ಅಂತಂದ್ರೆ, ಅಥವಾ ಅಪಘಾತ ಪರಿಹಾರ ಮತ್ತೆ ವೈದ್ಯಕೀಯ ಸೌಲಭ್ಯನ ಪಡಿಬೇಕು ಅಂತಂದ್ರೆ, ಅಪಘಾತ ಅಪಘಾತ ಆಯ್ತು ಅದರಿಂದ ನಾವು ಈ ಎರಡು ಲಕ್ಷ ರೂಪಾಯಿವರೆಗೆ ಒಂದು ಸೌಲಭ್ಯವನ್ನು ಪಡಿಬೇಕು ಅಂತಂದ್ರೆ, ಅವಾಗ ನೀವು ಅಗತ್ಯವಾದ ದಾಖಲೆಗಳೊಂದಿಗೆ, ನಾನು ಅವಾಗಲೇ ಹೇಳಿದ್ರೆ ಅಷ್ಟು ದಾಖಲೆಗಳೊಂದಿಗೆ ನೀವು ಎಲ್ಲಿ ಹೋಗಿ ಈ ಒಂದು ಅಮೌಂಟ್ ಅನ್ನ ಕ್ಲೈಮ್ ಮಾಡ್ಕೋಬೇಕು ಅಂತ ನೋಡೋದ್ರೆ, ನಿಮ್ಮ ಹತ್ತಿರದಲ್ಲಿರುವಂತಹ ಆ ಕಾರ್ಮಿಕ ಅಧಿಕಾರಿಗಳ ಕಚೇರಿ ಅಥವಾ ಹಿರಿಯ ಕಾರ್ಮಿಕ ಅಥವಾ ಕಾರ್ಮಿಕ ನಿರೀಕ್ಷಕರ ಕಾರ್ಮಿಕ ನಿರೀಕ್ಷಕರುಗಳ ಕಚೇರಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಎರಡು ಲಕ್ಷ ರೂಪಾಯಿವರೆಗಿನ ಏನು ಸೌಲಭ್ಯ ಏನಿದೆ ಅದನ್ನು ನೀವು ಪಡಿಬಹುದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ಗಿಗ್ ಕಾರ್ಮಿಕರಿಗೆ ಹಾಗೇನೆ ದಿನಪತ್ರಿಕೆ ವಿತರಕರಿಗೆ ಸರ್ಕಾರದಿಂದ ಸಿಗುವಂತಹ ಯೋಜನೆಗಳ ಬಗ್ಗೆ ಆಗಿತ್ತು. ಸೊ ಈ ಒಂದು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ, ಯಾಕೆಂದ್ರೆ ಇದರಿಂದ ಹತ್ತು ಜನರಲ್ಲಿ ಒಬ್ಬರಿಗಾದ್ರೂ ಅಥವಾ ಇಬ್ಬರಿಗಾದ್ರೂ ಈ ಒಂದು ಆ ಯೋಜನೆಯಿಂದ ಲಾಭ ಸಿಗುತ್ತೆ ಮತ್ತೆ ಈ ಒಂದು ಇನ್ಫಾರ್ಮೇಶನ್ ತಲುಪುತ್ತೆ ಅಂತ ಹೇಳ್ತಾ, ಈ ಯೋಜನೆಗಳಿಗೆ ಯಾರೆಲ್ಲ ಅರ್ಹತೆಯನ್ನ ಹೊಂದಿದ್ದೀರಾ ಎಲ್ಲರೂ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇದೇ ರೀತಿಯಾದಂತಹ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.